ನಡುರಾತ್ರಿಯ ಹೈಡ್ರಾಮಾದ ಬಳಿಕ ಕೊನೆಗೂ ಅಂಗೀಕಾರವಾಯಿತು ಟ್ರಂಪ್ ಮಹತ್ವಾಕಾಂಕ್ಷೆಯ ತೆರಿಗೆ ಮಸೂದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಮಹತ್ವಾಕಾಂಕ್ಷೆಯ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಅನ್ನ ಯುಎಸ್ ಸೆನೆಟ್ ಅಂಗೀಕಾರವನ್ನ ಮಾಡಿದೆ.
The yeas are 50. The nays are 50. The Senate being evenly divided, the Vice President votes in the affirmative. The bill as amended is passed.
JD Vance tie breaking ಮತ ಚಲಾಯಿಸಿದರು. 940 ಪುಟಗಳ ಶಾಸನವನ್ನ 51-50 ಮತಗಳಲ್ಲಿ ಅಂಗೀಕಾರ ಮಾಡಲಾಯಿತು. ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ರಾತ್ರಿಯ ತೀವ್ರ ಚರ್ಚೆಯ ನಂತರ ಟೈ ಬ್ರೇಕಿಂಗ್ ಮತವನ್ನ ಚಲಾವಣೆ ಮಾಡಿಸಿದ್ರು. ಈ ಮಸೂದೆ ಭಾರತ ಸೇರಿದಂತೆ ಬಹುತೇಕ ದೇಶಗಳ ಮೇಲೆ ಪರಿಣಾಮ ಬೀರಲಿದೆ. ರಾತ್ರಿಯಿಡೀ ನಡೆದ ಉದ್ವಿಗ್ನ ಬಿಕ್ಕಟ್ಟು ಹಾಗೆ ನಾಟಕೀಯ ಬೆಳವಣಿಗೆಯ ನಂತರ ಅಮೆರಿಕ ಸೆನೆಟ್ನಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಮಹತ್ವಾಕಾಂಕ್ಷೆಯ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಅಂಗೀಕಾರ ಆಯಿತು. 50-50 ಮತಗಳ ನಂತರ ಅಮೆರಿಕ ಸೆನೆಟ್ನಲ್ಲಿ ಕುತೂಹಲ ಉಂಟಾಗಿತ್ತು. ಆದರೆ ಅಮೆರಿಕ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಟ್ರಂಪ್ ಅವರ ಮಸೂದೆಯ ಪರವಾಗಿ ಮತ ಚಲಾಯಿಸುವ ಮೂಲಕ ಕೇವಲ ಒಂದು ಮತದ ಅಂತರದಲ್ಲಿ ಈ ಮಸೂದೆ ಅಂಗೀಕಾರವಾಗುವಂತೆ ಮಾಡಿದ್ದಾರೆ. ಸೆನೆಟ್ ರಿಪಬ್ಲಿಕನ್ನರು ಇಂದು ಯುಎಸ್ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಬೃಹತ್ ತೆರಿಗೆ ಮಸೂದೆಯನ್ನ ಅಂಗೀಕರಿಸಿದರು. ಡೆಮೊಕ್ರಾಟ್ಗಳು ಹಾಗೆ ಬೆರಳೆಣಿಕೆಯಷ್ಟು ರಿಪಬ್ಲಿಕನ್ನರ ವಿರೋಧದ ಹೊರತಾಗಿ ಕೂಡ 940 ಪುಟಗಳ One Big Beautiful Bill Act ಅನ್ನ ಮೇಲ್ಮನೆಯಲ್ಲಿ ಅಂಗೀಕಾರ ಮಾಡಲಾಯಿತು. ಈ ಮಸೂದೆ ಈಗ ಪ್ರತಿನಿಧಿಗಳ ಸಭೆಗೆ ಮರಳುತ್ತಾ ಇರುವಂತದ್ದು. ಅಮೆರಿಕಾದ ಸೆನೆಟ್ ಮಹಡಿಯಲ್ಲಿ ದಾಖಲೆಯ 24 ಗಂಟೆಗಳ ಅಧಿವೇಶನದಲ್ಲಿ ರಿಪಬ್ಲಿಕನ್ ನಾಯಕರು ಈ ಮಸೂದೆಯ ಬೆಂಬಲವನ್ನ ಒಟ್ಟುಗೂಡಿಸುವುದಕ್ಕೆ ಹೆಣಗಾಡಬೇಕಾಯಿತು. ಟ್ರಂಪ್ ಅವರ ಈ ಮಸೂದೆಯು ಅವರ ಮೊದಲ ಅವಧಿಯ ತೆರಿಗೆ ಕಡತಗಳ 4.5 ಟ್ರಿಲಿಯನ್ ಡಾಲರ್ ವಿಸ್ತರಣೆಯನ್ನ ಪ್ರಸ್ತಾಪಿಸಿದ್ರು. ಸಮೀಕ್ಷೆಗಳ ಪ್ರಕಾರವಾಗಿ ಈ ಮಸೂದೆಯು ಇದುವರೆಗೂ ಕೂಡ ಪರಿಗಣಿಸಲಾದ ಅತ್ಯಂತ ವಿರೋಧಕ್ಕೆ ಒಳಗಾದ ಮಸೂದೆಗಳಲ್ಲಿ ಒಂದಾಗಿದೆ. ಟ್ರಂಪ್ ಅವರ ಆಪ್ತರಾದ ಎಲಾನ್ ಮಸ್ಕ್ ಕೂಡ ಈ ಮಸೂದೆಗೆ ವಿರೋಧಿಸಿ ಆಪ್ತ ಸ್ನೇಹಿತನ ವೈರತ್ವವನ್ನ ಕಟ್ಕೊಂಡಿದ್ದಾರೆ. ಈ ಮಸೂದೆ ಜಾರಿಯಾದರೆ ಹೊಸ ಪಕ್ಷ ಕಟ್ಟುವುದಾಗಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅವರ ಒನ್ ಬ್ಯೂಟಿಫುಲ್ ಬಿಲ್ ಮಸೂದೆ ಜಾರಿಯಾಗ್ತಾ ಇರೋದ್ರಿಂದ ಅಮೆರಿಕಾದಲ್ಲಿ ಇದ್ದುಕೊಂಡು ಭಾರತದಲ್ಲಿನ ತಮ್ಮ ಕುಟುಂಬಕ್ಕೆ ಹಣ ವರ್ಗಾವಣೆ ಮಾಡುವಂತಹ ವಲಸಿಗರು ಸಂಕಷ್ಟವನ್ನ ಎದುರಿಸಲಿದ್ದಾರೆ. ಈ ಮಸೂದೆ ಎಲ್ಲ ಹೊರ ಹೋಗುವಂತಹ ಹಣಗಳ ವರ್ಗಾವಣೆಯ ಮೇಲೆ ಪ್ರಾಸ್ತಾವಿಕ 3.5%ರಷ್ಟು ತೆರಿಗೆಯನ್ನ ವಿಧಿಸುವಂತಹ ಅವಕಾಶವನ್ನ ಒದಗಿಸುತ್ತೆ. ಇದು ವಿಶ್ವದ ಪ್ರಮುಖ ಹಣ ವರ್ಗಾವಣೆ ಸ್ವೀಕರಿಸುವಂತಹ ದೇಶವಾದ ಭಾರತದ ಮೇಲೂ ಕೂಡ ಕೆಟ್ಟ ಪರಿಣಾಮವನ್ನ ಬೀರುವಂತಹ ಸಾಧ್ಯತೆ ಇದೆ. ಹಾಗೆ ಇತರೆ ದೇಶಗಳ ಮೇಲೂ ಕೂಡ ಪರಿಣಾಮ ಉಂಟಾಗಲಿದೆ. ಸ್ನೇಹಿತರೆ, ಈ ಒಂದು ಮಸೂದೆಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.